ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ವಿಜಯಪುರ ಜಿಲ್ಲೆಯ ಮುಖ್ಯಾಧಿಕಾರಿ ಸಚಿವರ ಕೈಗೊಂಬೆ ಆರೋಪ ಸುಳ್ಳು. ಮನಗೂಳಿ ಪಟ್ಟಣದ ಪಂಚಾಯಿತಿ ಸದಸ್ಯರಿಂದ ಬಸವನ ಬಾಗೇವಾಡಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದರು. ಮನಗೂಳಿ ಪಟ್ಟಣ ಪಂಚಾಯಿತಿ ಅವಿಶ್ವಾಸ ಸಭೆ ಹಂಗಾಮಿ ಅಧ್ಯಕ್ಷ ಬಿರಾದರ್ ಹೇಳಿಕೆ. ಬಸವನ ಬಾಗೇವಾಡಿ ತಾಲೂಕಿನ ಮನಗೂಳಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರ ವಿರುದ್ಧ ಈಚೆಗೆ ನಡೆದಿದ್ದ ಅವಿಶ್ವಾಸ ಪ್ರಕ್ರಿಯೆಯಲ್ಲಿ ಸಚಿವ ಶಿವಾನಂದ ಪಾಟೀಲರ ಕೈಗೊಂಬೆಯಾಗಿ ಮುಖ್ಯಾಧಿಕಾರಿಗಳು ನಡೆದುಕೊಂಡಿದ್ದಾರೆ ಎಂಬ ಮಾಜಿ ಅಧ್ಯಕ್ಷ ಎಂಡಿ ಮೇತ್ರಿ ಅವರ ಆರೋಪ ಶುದ್ಧ ಸುಳ್ಳು ಎಂದು ಪಟ್ಟಣ ಪಂಚಾಯಿತಿ ಹಂಗಾಮಿ ಅಧ್ಯಕ್ಷ ಶೇಖಪ್ಪಗೌಡ ಬಿರಾದರ್, ಸದಸ್ಯ ಭಾಗ್ಯರಾಜ್ ಸೊನ್ನದ್, ಅಜಿತ್ ಜಾನಕರ್, ಶಂಕರ್ ಶಿವಮತ ಹೇಳಿದರು. ಸಂಜೆ ಜಂಟಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮುಖ್ಯಾಧಿಕಾರಿ ನಿಖಿಲ್ ಯಾವುದೇ ಗದ್ದಲಕ್ಕೆ ಅವಕಾಶ ಕೊಡದೆ ಕಾರ್ಯನಿರ್ವಹಿಸಿದ್ದಾರೆ. ಇದೇ ಸಮಯದಲ್ಲಿ ಪಟ್ಟಣ ಪಂಚಾಯತ್ ಸದಸ್ಯರು ಉಪಸ್ಥಿತರಿದ್ದರು. ಜಿಲ್ಲಾ ವರದಿಗಾರರು ಮಹಬೂಬ್ ಬಾಷಾ, ಮನಗೂಳಿ.
ಅವರು ಏನು ಮಾಡಿದ್ರು, ಮೊದಲ ಅವ್ರ ಅಪೋಸಿಟ್ ಎತ್ತಂದಾಗ ನಾವು ಅಪೋಸಿಟ್ 9 ಮಂದಿ ಎತ್ತಿದ್ದೇವೆ. ಎತ್ತಿಂದ ಅವ್ರು ಹಿಂದಾಗಡೆ ಅವರು ಎದುರು ಇದು ಮಾಡಂದಾಗ ಅವಾಗ 4 ಮಂದಿ ಎತ್ತ ಅವ್ರ ಹತ್ರ 3 ಮಂದಿ ಎತ್ತಿದ್ರು. 3 ಮಂದಿನ ನಾವು ಇಬ್ಬರು 3 ಮಂದಿ ಎತ್ತಲಿಲ್ಲ, 3 ಮಂದಿ ಎತ್ತಿಲ್ಲ. ಅವ್ರು ಹಂಗೆ ಹಿಂಗೆ ಮಾಡಿ ಜಗಳ ಮಾಡಿದ್ರು, ಅದು ಮಾಡಿದ್ರು ಅಂತ ಜಗಳಿಲ್ಲ ಏನಿಲ್ಲ. ಆ ಸುಮ್ಮನೆ ಅವ್ರ ಮೇಲೆ ಇವ್ರ ಮೇಲೆ ಅಪಾದ ಕೊಟ್ಟು ಕೇಸಿ ಇದು ಮಾಡ್ತಾರೆ. ಅವ್ರೇನ ಅವ್ರಿಗೆ ಹಾಕಿ ಎತ್ತು ಎತ್ತು ಹತ್ತಿ ಕೈ ತಿವಿದ್ರು ಮುಕ್ಳಿ ತಿವಿದು ಮಾಡಿದ್ರು. ನಾವು ಅದನ್ನೆಲ್ಲ ಮಾಡಿದ್ರೆ ಮತ್ತೆ ಬೇರೆ ಹಾಕಂತ ನಾವು ಸುಮ್ಮನೆ ಕೂತಿದ್ದೇವೆ. ಅವೇನೂ ಆಗಿಲ್ಲ. ನಮ್ಮ ಹೆಸರು ಶೇಖಪ್ಪ.
13 ನಂಬರ್ ವಾರ್ಡ್ನ್ಯಾಗ ಹನುಮಂತ ದೇವ್ರ ದೇವಸ್ಥಾನ ಹತ್ರ ಫಿಲ್ಟರ್ ನೀರು ಮಾನ್ಯ ಶಿವಾಮ್ ಪಾಟೀಲ್ ಸಾಹೇಬ್ರೆ ಉದ್ಘಾಟನೆ ಮಾಡ್ಯಾರ. ಉದ್ಘಾಟನೆ ಮಾಡಿದ ಒಂದು ತಿಂಗಳ ನಂತರ ಅವು ಒಟ್ಟು ಸಾಮಾನ್ಯ ಇಲ್ಲ, ಅದ್ರೊಳಗೆ ಫಿಲ್ಟ್ರು ಚಾಲು ಇಲ್ಲ. ಫಿಲ್ಟ್ರ್ ಇನ್ನೂವರೆಗೆ ಅದು ಸ್ಟಾರ್ಟ್ ಇಲ್ಲ, ಎಲ್ಲ ಸಾಮಾನ್ಯ ಇಲ್ಲ. ಅದ್ರೊಳಗೆ ಒಂದು ಡಬ್ಬಿ ಐತಿ ಬರೀ.
ಸಾಮಾನ್ಯ ಕಳುವು ಅದಾವೇನ್ರಿ?
ಅದೇ ಏನು ಹಿಂದಿನವ್ರು ಅಧ್ಯಕ್ಷರು ಮತ್ತು ಚೀಫ್ ಆಫೀಸರು ಏನು ಕಳುವು ಮಾಡ್ಯಾರೋ, ಏನು ಯಾರಿಗೆ ಕೊಟ್ಟಾರೋ ಯಾರಿಗೆ ಗೊತ್ತು, ದೇವ್ರಿಗೆ ಗೊತ್ತು. ಸಂಬಂಧಪಟ್ಟ ಮೆಂಬರ್ಗೆ ಗೊತ್ತಿಲ್ಲ ಅದ್ರ ಬಗ್ಗೆ.
ಸರ್ ಏನಿಲ್ರಿ ನೆಕ್ಸ್ಟ್ ಮೀಟಿಂಗ್.
ಅವ್ರು ಸುಳ್ಳು ಹೇಳೋದಂತ ನಾವು ನಿಜ ಹೇಳಕ್ ಬಂದೀವಿ ಅಷ್ಟೇ.
ಮಂಜಾನ ಒಂದ್ರಿ ಸತ್ಯ ಹೇಳಕ್ ಬಂದ್ವಿ.
ನಾವು ಯಾರಂತ ಕೇಳ್ಬೇಕು, ಎಲ್ಲಾರಂತ ಕೇಳಿವ್ರಿ.
ಈ ಸತ್ಯಕ್ಕೋಸ್ಕರ ನಾವು ಫೈಟ್ ಮಾಡೇವ್ರಿ ಅಣ್ಣ. ನೀವು ಯಾಕೆ ಹೇಳಿರ್ತೀವಿ ಕ್ವಶನ್ ಐತಲ್ರಿ.
ಅವ್ರು ಪ್ರೆಸ್ ಮೀಡಿಯಾಗ ಬಂದಾರ, ನಾವು ಪ್ರೆಸ್ ಮೀಡಿಯಾಗ ಇವತ್ತು ಬಂದೀವಿ. ಅವ್ರು ಏನ್ ಮಾಡ್ಯಾರ, ಯಾರಿಗೆ ತಲುಪ ಎಲ್ಲರಿಗೂ ತಲುಪಿಸಿ ನಾವು.
ಇಲ್ಲ, ಇದು ಸತ್ಯ ನೀವು ಅಂದ್ರೆ ಮುಂಜಾನ ಕರೆಕ್ಟ್ ಐತ್ರಿ. ಅವಾಗ ಯಾಕೆ ನೀವು ಪ್ರಶ್ನೆ ಮಾಡಲ್ಲ ಅಂತೀರಿ? ಅವಾಗ ನಾವು ಶೇಕಡಾ ಪ್ರತಿಷ್ಠಿತ 60 ಜನ ವಾಸವಾಗಿದ್ರೆ ಮಾತ್ರ ಅಲ್ಲಿ ಬಳಕೆ ಮಾಡ್ಕೋಬೇಕ್ರಿ ಆಸ್ ಎ ಕಾನ್ಸ್ಟಿಟ್ಯೂಷನ್ ಪ್ರಕಾರ. ಈಗ ನಮ್ಮ 16ನೇ ವಾರ್ಡಿನ ಮೆಂಬರ್ ಅದಾರಲ್ರಿ ತೇಜಸ್ವಿನಿ ರಜಪೂತ್ ಅವ್ರ ಅಕ್ಕ, ಈಗ ಅಣ್ಣ ಹೇಳ್ದಲ್ರಿ, ಇವೇ ಬಲ್ಬ್ಗಳು ರೀ 100 ವ್ಯಾಟಿನ, ಅವ್ರಿಗೆ 64,000 ದುಡ್ಡು ಇಟ್ಟಾರೆ ಇಲ್ಲಿ. ನಾನು ಅದೇ ಕ್ವಶನ್ ಮಾಡಿದ್ದೀನಿ, ಅವ್ರ ಅಧ್ಯಕ್ಷರ ಮುಂದೆ ಮಾಡೇವ್ರಿ ನಾವು ಎಲ್ಲರೂ ಕೂಡಿ. ಆ ದುಡ್ಡು 36,000 ರೂಪಾಯಿ ಜನರಲ್ ಫಂಡ್ ಹಾಕಿ ಕೊಡ್ತೀವಿ, 15 ಫೈನಾನ್ಸ್ ಹಾಕಿ ಕೊಡ್ತೀವಿ, ಜನರಲ್ ಫಂಡ್ ಹಾಕಿ ಕೊಡ್ತೀವಿ ಅಂತಾರೆ. ಬಟ್ ಇದು SC ದುಡ್ಡು, ಇದು ನಮಗೆ ಹೈಯೆಸ್ಟ್ ಮನಗೂಳಿ ಒಳಗೆ ರೀ SC ಜನ ಹೈಯೆಸ್ಟ್ ವಾಸವಾಗಿರ್ತಾರೆ ವಾರ್ಡ್ ಫಸ್ಟ್ ನಂದ್ರಿ, ಎರಡನೇದು ಅವ್ರದ್ದು ರೀ 16ನೇ ವಾರ್ಡ್ ಪ್ಯೂರ್ SC ಇರುವಂಥದ್ದು.
3 16.
ಈ ಮಿಕ್ಸ್ ಆಗಿದ್ದ SC ಜನ ಅದಾರ ರೀ, ಕೆಲವೊಂದು ಏನೋ ವಾರ್ಡ್ ನಂಬರ್ 13 ಅದಾರ ರೀ, ವಾರ್ಡ್ ನಂಬರ್ 14 ಅದಾರ ರೀ, 15 ಅದಾರ ರೀ.
14, 14, 15. ಹ್ಞೂ.
ಇಲ್ಲಿ ಪ್ರತಿಷ್ಠಿತ 30%ಕ್ಕಿಂತ ಹೆಚ್ಚು ಇಲ್ಲ ಜನ SC ಅವರು. ಅಲ್ಲಿ 1-1 ಲಕ್ಷ ಕೊಡ್ತಾರೆ. ನಾವು ಇದು ಕ್ವಶನ್ ಮಾಡಿದಾಗ ಇಲ್ಲ, ಅದು ಕ್ವಶನ್ ಮಾಡಂತಾರೆ ಏನಂದ್ರೆ ಇವರೇ ಅಧ್ಯಕ್ಷರು, ಇಲ್ಲ ನಾವು 15 ಫೈನಾನ್ಸ್ ಜನರಲ್ ಫಂಡ್ ಹಾಕಿ ಕೊಡ್ತಿರ್ತಾರೆ. ಮತ್ತು ಇದು ದುರ್ಬಳಕೆ ಅಲ್ರಿ ಅಣ್ಣ, SC ದುಡ್ಡು SC ದುಡ್ಡಿಗೆ ಹಾಕ್ಬೇಕಾಗಿತ್ತಲ್ರಿ ವಾಡಿಗೆ. ಪ್ರತಿಷ್ಠಿತ 100ರಷ್ಟಿರಂಥ ಜನ ವಾಡಿಗೆ ದುಡ್ಡು ಹಾಕಲ್ರಿ ಅವ್ರು. ಅವ್ರು ನಾವು ಹೇಳಿರಲ್ಲ, ನಾವು ಸೆಕೆಂಡ್ ಚಾಪ್ಟರ್ ಕೊಡ್ತೇವೆ ಕೆಲವೊಂದು ಏನದ.
MD Metri ಅವರು ಏನು ನಮ್ಮ ಸಚಿವರ ಮೇಲೆ ಏನು ಇದು ಆರೋಪ ಮಾಡಿದ್ರು, ಪಟ್ಟಣ ಪಂಚಾಯತಿ ಅಧ್ಯಕ್ಷ ಮಾಡಬೇಕಾದ್ರೆ ನಮ್ಮ ಸಚಿವರು ಕಾರಣೀಭೂತರು ಅವ್ರಿಗೆ. ಆ ಸ್ಥಾನಕ್ಕೆ ಇಷ್ಟು 6 ತಿಂಗಳಾದ್ರೂ ಅಧಿಕಾರದಾಗ ಕೂತ್ರಲ್ಲ, ಅದೇ ನಮ್ಮ ಸಚಿವರೇ ಇದು ಮಾಡಿದ್ರೆ ಅವರು ಅವತ್ತು ಪಟ್ಟಣ ಪಂಚಾಯತಿ ಅಧ್ಯಕ್ಷರು ಆಗ್ತಿದ್ದಿಲ್ಲ. ಸಚಿವರು ಮನಸ್ಸು ಮಾಡಿಂದ ಸಚಿವರು ಒಂದು ಕ್ವಶನ್ ಕೇಳಿದ್ರು ಅವ್ರಿಗೆ, ಏನಪ್ಪಾ ಅಂತಂದ್ರೆ, ಏನಪ್ಪಾ ನನ್ನಿಂದ ಒಂದು 3 ತಿಂಗಳ ಅವಕಾಶ ಕೊಡು, ಆಯ್ತು ಸಾಹೇಬ್ರು ಹೇಳ್ದಂಗೆ ನಾವು ಅವಕಾಶ ಕೊಡ್ತೇವೆ ಅಂತೇಳಿ ಒಪ್ಕೊಂಡು ಆಮೇಲೆ ಒಂದು ಕ್ವಶನ್ ಅನ್ನು ಕೇಳಿದ್ರು ಸಾಹೇಬ್ರು, ಏನಂತಂದ್ರೆ, ಈಗ ನೋಡಪ್ಪ 3 ತಿಂಗಳ ಅವಧಿಯಲ್ಲಿ ನೀನು ರಾಜೀನಾಮೆ ತಂದು ತಾನೇ ಕೊಡ್ಬೇಕು ಅಂತಂದ್ರು. ಆಗ ಸಚಿವರಿಗೆ ಒಂದು ಮಾತನ್ನ ಹೇಳಿದ್ರು ಅವರು IBಯಲ್ಲಿ, ಸರ್ ನಿಮ್ಮ ಮಾತಿನಂತೆ ನಾನು ನಡ್ಕೋತೀನಿ, ನನ್ನ ಏನು ಪ್ರಮಾಣ ಪತ್ರ ಇದೆ ರಾಜೀನಾಮೆ ಪ್ರಮಾಣ ಪತ್ರ ಇವಾಗೇ ತಗೊಂಡ್ಬಿಡಿ ಅಂತ MD Metri ಅವರು ಹೇಳಿದ್ರು. ಆದ್ರೆ ಇವತ್ತು ಇಂಥ ಈ ಸ್ಥಾನಕ್ಕೆ ಬರ್ಬೇಕಂದ್ರೆ ಇದಕ್ಕೆ ಮಾನ್ಯ ಸಚಿವರೇ ಕಾರಣ. ಅದಕ್ಕಂತ ನಾನು ಎರಡು ಮಾತು ಮುಗಿಸ್ತೇನೆ. ನನ್ನ ಹೆಸರು ವಿಜಯ್ ಕುಮಾರ್ ರಜಪೂತ್ ಅಂತ.
ನಾವು 7 ಜನ ಬಿಜಾಪುರ IB ಒಳಗೆ ಟಕ್ಕೆ ಕ್ರಾಸ್ ತೆಕ್ IB ಒಳಗೆ ನಾವು ಅವಾಗೂ ಅಬ್ಜೆಕ್ಷನ್ ಮಾಡಿದೀವಿ ರೀ. ಇಲ್ಲಿ ಸಾಹೇಬ್ರ ನಾವು ಅವ್ರಿಗೆ ಓಟ್ ಹಾಕಲ್ಲ, ನಾವು ಓಟೇ ಮತನ ಚಲಾಯಿಸಲ್ಲ, ನಾವು ನಮ್ಮ ಪಾಡಿಗೆ ನಮ್ಮ ಮನೆಗೆ ಹೋಗ್ಬಿಡ್ತೀವಿ ಅಂದ್ವಿ. ಮಾನ್ಯ ಸಚಿವರು ಅಂದರು, ಇಲ್ಲಪ್ಪ ನನ್ನ ಮಾತಿಗೆ ಬೆಲೆ ಕೊಟ್ಟು ಕೈ ಎತ್ತಿ ಅಂದಾಗ ಸಚಿವರ ಮಾತಿಗೆ ಬೆಲೆ ಕೊಟ್ಟು, ನಮ್ಮ ಊರನ್ನೆಲ್ಲ ಕಾಂಗ್ರೆಸ್ ಮುಖಂಡರಿಗೆ ಬೆಲೆ ಕೊಟ್ಟು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿಗೆ ಬೆಲೆ ಕೊಟ್ಟು, ಜಿಲ್ಲಾ ಉಪಾಧ್ಯಕ್ಷ ಶಿವನಗೌಡರಿಗೆ ಬೆಲೆ ಕೊಟ್ಟು, ಶೇಖನಗೌಡರು ಇಸ್ವಿನ್ ಕಕ್ಕರ್ ಅಂತೂ ಇದ್ರಾಗ ಇನ್ವಾಲ್ವ್ ಆಗಿಲ್ಲ ಅವ್ರು ಅಧ್ಯಕ್ಷ ಒಳಗೆ, ಉಳಿದವ್ರು ಎಲ್ಲರಿಗೂ ಬೆಲೆ ಕೊಟ್ಟು ನಾವು ಅವರಿಗೆ. ಆದ್ರೆ ಒಂದು ಹೇಳ್ಬಿಡ್ತೇನೆ ರೀ, ಅಲ್ಲಿ ಮೈತ್ರಿ ಡಾಕ್ಟರ್ 3 ತಿಂಗಳ ಅಧ್ಯಕ್ಷ ಆಗೋದು ಸಭೆ ಒಳಗೆ ತೀರ್ಮಾನ ಆಗಿತ್ತು ರೀ ಸಚಿವರ ಸಮ್ಮುಖದಲ್ಲಿ. 3 ತಿಂಗಳ ಅಧ್ಯಕ್ಷ ಆಗಿತ್ತು. ಆಮೇಲೆ ಹೋಗಿ ನಾವೆಲ್ಲ ಯಥಾಸ್ಥಿತಿ ಕೈ ಎತ್ತಿ ಅವ್ರನ್ನ ಅಧ್ಯಕ್ಷ ಮಾಡಿದ್ವಿ ರೀ. ಮುಂದೆ 3 ತಿಂಗಳ ಅವಧಿ ಮುಗಿಯನ ನಾವು ಮಾನ್ಯ ಸಚಿವರ ಗಮನಕ್ಕೆ ತಂದೀವಿ ರೀ. ಇಲ್ರಿ ಹಿಂಗಾಗೈತಿ, ಮತ್ತು 3 ತಿಂಗಳ ಅವ್ರ ಅವಧಿ ಮುಗೀತು, ಇನ್ಮ್ಯಾಗ ಏನೈತಿ ಅವ್ರನ್ನ ಅಧ್ಯಕ್ಷ ಸ್ಥಾನದಿಂದ ಇಳಿಸಿ ಬೇರೆದವ್ರ ಅವಕಾಶ ಕೊಡ್ರಿ ಅಂತ ಹೇಳಿದ್ರು. ಅಷ್ಟು ಹೇಳೋಟ್ಗೆನ ಮೈತ್ರಿ ಅವರು ಇಲ್ಲ ಸಲ್ಲದ ಆರೋಪ ಮಾಡಿದ್ರಿ. ಯಾರ ಮ್ಯಾಗ? ಮಾನ್ಯ ಸಚಿವರ ಮ್ಯಾಗ, ಶೋಭನ್ ಪಾಟೀಲ್ ಸಾಹೇಬ್ರ ಮ್ಯಾಗ. ಏನು ಆರೋಪ ಮಾಡಿದ್ರಂದ್ರೆ ಅದು ನಿಮ್ಗೆಲ್ಲ ಗಮನಕ್ಕೆ ಐತಿ, ತಮ್ಮ ಕೆಲವೊಂದು ಪೇಪರ್ದಾಗೂ ಬಂದೈತ್ರಿ. ಹೂವು ಸುದ್ದಿ ಎಬ್ಸಿದ್ರು, ಎಬ್ಬಿಸಿ ರಾಜೀನಾಮೆ ವಾಪಸ್ ಪಡೆದ್ರಿ. ಅದು ರಾಜೀನಾಮೆ ವಾಪಸ್ ಪಡೆದು ಮುಂದಿನ ಅವ್ರ ಪ್ಲ್ಯಾನ್ ಏನಾಯ್ತು ಅಂತೇಳಿ ತಮ್ಮ ಎಲ್ಲರ ಗಮನಕ್ಕೂ ಐತ್ರಿ. JDS ಸೇರ್ಕೊಂಡ್ರು. ಬಟ್ ಒಂದು ಸ್ಪಷ್ಟವಾಗಿ ಹೇಳ್ತೇನೆ ರೀ, ಮೈತ್ರಿ ಡಾಕ್ಟರ್ ಅವ್ರು JDS ಸೇರ್ಕೊಂಡಿದ್ದೆ ತಮ್ಮ ಅಧ್ಯಕ್ಷ ಆಸೆಗೆ. ಅದು ದಾಹ ಎಲ್ಲ ತೀರಿದಿಲ್ಲ ಅವ್ರಿಗೆ. ಅವರಿಗೆ ಏನೋ ಹೇಳ್ತಾರೆ ಅವರು, ಅಭಿವೃದ್ಧಿ ಅಭಿವೃದ್ಧಿ. ನಾನು ಒಂದು ಈಗ ಮೇನ್ ಪಾಯಿಂಟಿಗೆ ಬಂದ್ಬಿಡ್ತೇನೆ ರೀ. ಅವ್ರು JDS ಸೇರ್ಕೊಂಡಿದ್ದೆ ಅಧ್ಯಕ್ಷ ಮುಂದುವರಿಯಾಕ, ಅಧ್ಯಕ್ಷ ಆಶಕ. ಅವ್ರ ಅಭಿವೃದ್ಧಿ ಪರ ಇಲ್ಲ, ಓನ್ಲಿ ಅಧಿಕಾರ ಪರ ರೀ ಅವ್ರಿಗೆ ಅಷ್ಟೇ. ಇನ್ನು ಕೆಲವೊಂದು ನಿಮ್ಗೆ ಹೇಳ್ಬಿಡ್ತೇನೆ ನಾನು. ಅವರು ಪ್ರೆಸ್ ಮೀಟ್ ಮಾಡಿದ್ರು ಬಿಜಾಪುರದಾಗ. ಏನು ಮಾಡಿದ್ರಪ್ಪ ಅಂತಂದ್ರೆ, ಇಲ್ಲ 9 ಜನ ಸದಸ್ಯರು ವಿರೋಧಿಗಳಂದ್ರಿ. ಆ್ಯಕ್ಚುಲಿ ಅದು ಮೈತ್ರಿ ಡಾಕ್ಟರ್ ಅಧ್ಯಕ್ಷ ಯಾಕೆ ಕುರ್ಚಿ ಮ್ಯಾಗ ಕುಂದಿರ್ಬೇಕಾದ್ರೆ ಇದೇ 9 ಜನರ ಸದಸ್ಯರು ಬಲ ಬೇಕಾಗಿತ್ತು ಅವ್ರಿಗೆ, ಇನ್ಯಾರ್ದು ಬೇಕಾಗಿರಲಿಲ್ಲ. ಆದ್ರೆ ನಮ್ಮ ವಿರೋಧಿಗಳಂತಾರೆ ಆಗಲ್ರಿ. ಎರಡನೇದು ನಮ್ಮ ಅಧ್ಯಕ್ಷರು ಹೇಳಿದ್ರು, ಹಂಗಾಮಿ ಅಧ್ಯಕ್ಷರು, ಅದ್ರಾಗ ವಿಡಿಯೋ ಫೋಟೋಸ್ ಒಳಗೆ ಕ್ಲಿಯರ್ ಕಾಣ್ತೈತ್ರಿ. ನಾವು ಮೈತ್ರಿ ಡಾಕ್ಟ್ರ ವಿರುದ್ಧವಾಗಿ ನಾವು 9 ಜನಕ್ಕೆ ಐತೇವಿ, ಅವ್ರ ಪರವಾಗಿ 4 ಜನ ಇರ್ತಾರ. ಅವ್ರೇನೋ DC ಅವ್ರಿಗೆ ಹೋಗ್ಯಾರ, ಮನವಿ ಮಾಡ್ಕೊಳ್ಳಿ ಮಾಡ್ರಿ. ಇನ್ನು ಎರಡನೇದಾಗಿ ಮೈತ್ರಿ ಡಾಕ್ಟರ್ 3 ತಿಂಗಳ ಅವಧಿ ಒಳಗೆ ನಮ್ಮ ಮನಗೂಳಿ ಒಳಗೆ ಅಭಿವೃದ್ಧಿ ಮಾಡಿ ತೋರ್ಸೇನ್ರಿ ಅಂತ ಹೇಳ್ತಾರೆ. ನಾನು ಒಂದು ಓಪನ್
6 ಹೈಮಾಸ್ಗೆ ಟೆಂಡರ್ ಇಲ್ಲ, ಏನೂ ಇಲ್ಲ. ಇಲ್ಲಿ ಬಾಗೇವಾಡಿ ಫೋನ್ ಮಾಡಿದ್ರು, ತಂದು ಇನ್ಸ್ಟಾಲ್ ಮಾಡಿದ್ರು, ಹೋದ್ರು, ಬಿಲ್ ಕೊಟ್ಟು ಹೋದ್ರು.
ಏನು ನಿಮ್ಮ ಹೆಸರು ಏನೇನ್ರಿ?
ಯಾರು ಕೇಳಿ ಮಾಡಿದ್ರು ಅಂತ ನಮ್ಮನ್ನು ಕೇಳಿದ್ರ 6 ಹೈಮಾಸ್ಕ್ ಹೌದು, ಟೆಂಡರ್ ಕರಿಬೇಕಾಗಿತ್ತಲ್ವಾ? ಈಗ ಅವ್ರು ಹೇಳ್ತಾರೆ, ಅವ್ರು ಕೇಳೇ ಮಾಡಿವಿ ಅಂತ ಹೇಳ್ತಾರೆ. ನಮ್ಮದು GB meeting ಒಂದೇ ಒಂದ್ಸರಿ ಆಗಿತ್ತು. GB meeting ನಮ್ಮದು ಸ್ಟಾರ್ಟಿಂಗ್ ಏನು ಆರ್ಚ್ ಬಂದ್ರಲ್ಲ, ಮಾರ್ಚ್ 8ನೇ ತಾರೀಕಿನ 10ನೇ ತಾರೀಕಿಗೆ ಒಂದೇ ಸರಿ ನಮ್ದು GB meeting ಆಗಿತ್ತು.
March 18.
18 ವಾಪಸ್ ಜಮ್ GB meeting ಆಗಿಲ್ಲ, ಆಗಿದಾವೆ, ಯಾರು ಅಟೆಂಡೇ ಮಾಡಿಲ್ಲ.
ಇಲ್ಲ, ಒಂದ್ಸರಿ ಚೀಫ್ ಆಫೀಸರ್
ಒಂದ್ಸರಿ ನಾವು ಅಟೆಂಡ್ ಮಾಡಿಲ್ಲ, ಒಂದ್ಸರಿ ಚೀಫ್ ಆಫೀಸರ್ ಅವರೇ ಯಾರೋ ಬಂದಾರ ರದ್ದು ಮಾಡಿದ್ರು.
ಅವ್ರದ್ದೇ ಹೆಸರು?
ಮೊನ್ನೆ ಒಂದು ಮೂರನೇ ಕರೆದಿದ್ರು, ಅವತ್ತು ಯಾರು ಅಟೆಂಡ್ ಆಗಿಲ್ಲ. ಇವನ್ JDS ಅವರು ಅಟೆಂಡ್ ಆಗಿಲ್ಲ, ನಾವು ಅಟೆಂಡ್ ಆಗಿಲ್ಲ.
ನಾವು ನೆಕ್ಸ್ಟ್ ಇದ್ರ ಕೊಡೋದು.
ಒಂದೆರಡು ವಿಷಯಗಳಿದಾವೆ. ಈಗ ಬಯಲು ಶೌಚಾಲಯ, ಮುಕ್ತ ಶೌಚಾಲಯ ಮಾಡಬೇಕಾಗಿದ್ದು ಕಾನೂನು ರೀತಿ ಒಳ್ಳೆಯದು. ಸರ್ಕಾರನೇ ಹೇಳುತ್ತೆ ಬಯಲು ಮುಕ್ತ ಶೌಚಾಲಯ ಮಾಡ್ರಿ ಅಂತ. ಈಗ 1,000 2,000 ಜನ ಅಲ್ಲಿ ಹೋಗ್ತೀವಿ ಬಯಲು ಮುಕ್ತ ಶೌಚಾಲಯ ಡೈಲಿ. ಆದ್ರೆ ಒಂದೇ ಒಂದ್ಸರಿ ನೀವು JCB ತಗೊಂಡೋಗಿ ಹೊಡೆದಾಕ್ಬಿಟ್ರೆ ಮುಂದೆ ಅವ್ರಿಗೆ ಎಲ್ಲಿ ಹೋಗ್ಬೇಕು ಅವರು?
ಅಲ್ಲಿ ಸುಮಾರು 3 ವಾರ್ಡಿನವ್ರು ಹೆಣ್ಮಕ್ಳು ಹೋಗ್ತಾರೆ.
ಎಷ್ಟು ದಿವಸದ ಹಿಂದೆ ರೀ ಇದು?
ಇದೇ ಒಂದು 2-3 ತಿಂಗಳ ಅದು ಇವ್ರ ಮನೆ ಮುಂದೆ, ಇವ್ರ ಮನೆ ಅಪೋಸಿಟ್.
2 ತಿಂಗಳು ತುಂಬ್ತಾರೆ.
3 ತಿಂಗಳ ಹಿಂದೆ.
ಅದು ಯಾವ ಮೆಂಬರ್ಗಳ ಗಮನಕ್ಕೂ ಇಲ್ರಿ ಸರ. ಇವನ್ ಅಂತ ನಾವು ಕೇಳಿದ್ರೆ ಒಮ್ಮೆ ಸಡನ್ಲಿ JC ತಗೊಂಡು ಕೇಳಿದ್ರು.
ಅದನ್ನ ಸ್ಟಾಪ್ ಮಾಡಿಸಿದವರೇ ಇವತ್ತಿನ ಅಧ್ಯಕ್ಷರು, ಅದನ್ನ ಸ್ಟಾಪ್ ಮಾಡಿಸಿದವರು ಇವತ್ತಿನ ಅಧ್ಯಕ್ಷರು.
ನಾನು
2 ಶೌಚಾಲಯಗಳವರಿಗೆ ನೋಡ್ರಿ, ಅನೌನ್ಸ್ಮೆಂಟ್ ಮಾಡಿ ಇಲ್ಲಿ ಹೋಗ್ರಿ, ಇದನ್ನ ಯೂಸ್ ಮಾಡ್ಕೊಳ್ಳಿ, ಅದು ಫಸ್ಟ್ ರೆಡಿ ಮಾಡಿ, ಎಲ್ಲ ನಾವು ರೆಡಿ ಮಾಡಿ ಮೊದಲು ಒಂದು 2-3 ದಿವಸ ಒಂದು ವಾರ ಅನೌನ್ಸ್ಮೆಂಟ್ ಮಾಡಿ ಅಲ್ಲಿ ನಮ್ಮವ್ರು ಕೂಡಿಸಿ ಪಂಚಾಯತಿ ಅವ್ರನ್ನ ಅಲ್ಲೆಲ್ಲ ಕೇಳಿ ಅಲ್ಲಿ ಹೋಗೋದು ಬಿಟ್ಟು ಕೇಸಿಂದ ಸಡನ್ ಆಗಿ ಹೋಗ್ಬಿಟ್ಟು ಇವರು JCB ತಗೊಂಡು ನುಗ್ಗಿ ಹೊಡಿತಾರಂತಂದ್ರೆ ಅಲ್ಲಿ ಅವ್ರು ಕೂತಾರಲ್ಲ, ಅವರು ಇದ್ರು ಇವರು ಇದ್ರು, ಪಂಚಾಯತಿಯಲ್ಲಿ ಕೂತ್ಕೊಂಡು ಇವ್ರು ಏನು ಹೇಳಿಲ್ಲ, ಹೋಗೋಣ ಏಕಾದಕ್ಕೆ JCB ಕರೆದು ಹೊಡೆದಾಕ.
ಮತ್ತು ನನ್ನ ವಾರ್ಡ್ನಲ್ಲಿ ರೀ.
ನಾವು ಫಸ್ಟ್ಗೆ ಕೇಳಿದ್ರು, ಅವಿಶ್ವಾಸ ನಿರ್ಣಯ ಪರ ಯಾರ್ಯಾರಿದ್ರೆ ಕೈ ಎತ್ತಿದ್ರು. ನಾವು 9 ಮಂದಿ ಕೈ ಎತ್ಬಿಟ್ಟಿರೋ ಟಕ್ ಅಂತ ಹೇಳ್ಬಿಟ್ಟು. ಹೆಸರು ಬರ್ಕೋತೀವಿ ಅಂತಂದ್ರೆ ಅವ್ರು ಬರ್ಕೊಳ್ರಿ ಅಂತ ಹೇಳಿ ನಾವು ಕೈ ಇಳಿಸಿ ಕೂತ್ಕೊಂಡು ಅವರೆಲ್ಲ ಹೆಸರು ಬರ್ಕೊಂಡ್ರು. ಅದಾದ ಮೇಲೆ ಅವಿಶ್ವಾಸದ ವಿರುದ್ಧ ಯಾರಿದ್ರಿ ಅಂತ ಕೇಳಿದ್ರು. ಒಂದ್ ಸಲ ಕೇಳಿದ್ರು, ಎರಡು ಸಲ ಕೇಳಿದ್ರು, ಕೈನೇ ಎತ್ತಕ್ತಾ ಇರಲಿಲ್ಲ. ಅದೇ ಮಾಜಿ ಅಧ್ಯಕ್ಷ ಎದ್ದು ನಿಂತು ಕೇಳ್ತಾರೆ, ನಾ ಯಾರ ಪರ ಕೈ ಎತ್ತಬೇಕು ಅಂತಾರೆ ಅವರೇ. ಅವ್ರ ಜೊತೆ ಬಂದವರೇ ಕೈ ಎತ್ತಾಕ್ತಾ ಇರಲಿಲ್ಲ. ನಾವೇನ್ರಿ ಮಾಡೋಣ ಅದಕ್ಕೆ? ನಮ್ಮ ಮೇಲೆ ಗುಬ್ಬೆ ಕುಡಿಸಿದ್ರೆ ನಾವೇನ್ ಮಾಡಕ್ಕಾಗತ್ತೆ? ನಾವೇನಾದ್ರೂ ಅವ್ರ ಕೈ ಎತ್ತಬೇಡ ಅಂತ ಹೇಳಿದೀವ? ಆದ್ರೂ ಅವರಲ್ಲಿ ಒಬ್ಬ ಮೆಂಬರ್ ಪ್ರಚೋದನಕಾರಿ ಹೇಳಿಕೆ ಕೊಟ್ಟ, ಕೈ ಎತ್ರಿ ಕೈ ಎತ್ರಿ ಕೈ ಎತ್ರಿ ಅಂತ ಹೇಳಿ. ಅದು ಕೂಡ ಕಾನೂನು ಪ್ರಕಾರ ಅಪರಾಧ. ಪ್ರಚೋದನಕಾರಿ ಹೇಳಿಕೆ ಕೊಡಬಾರ್ದು. ಅದನ್ನು ನಾವು ಹೇಳಿದ್ವಿ ಅಂದ್ರೆ ಅವ್ರ ಸದಸ್ಯತ್ವ ಹಾಳಾಗತ್ತೆ ಅಂತ ಹೇಳ್ಬಿಟ್ಟು ನಾವು ಹೇಳಿಲ್ಲ. ನಮ್ಮೂರವರವರು ನಮ್ಮ ಜನ ಅಂತ ಹೇಳ್ಬಿಟ್ಟು ನಾವು ಹೇಳಿಲ್ಲ. ಅದನ್ನು ನಾವು ಈ ಸತಿ ಅವ್ರು ಏನಾದ್ರು ಮುಂದುವರೆದ್ರೆ ಅದನ್ನೇ ನಮ್ಮ ವಿಡಿಯೋ ಫೋಟೇಜ್ ಇದೆ, ನಾವು DC ಅವ್ರು ಕೊಡ್ತೀವಿ. ಪ್ರಚೋದನಾಕಾರಿ ಹೇಳಿಕೆ ಕೊಡ್ತವ್ರೆ, ಅವ್ರು ಏನೇನ್ ಮಾಡವ್ರೆ, ಪಂಚಾಯತಿಯಲ್ಲಿ ಏನ್ ಹಗರಣಗಳಿದಾವೆ, ಅವ್ರು ಏನೇನ್ ಮಾಡ್ರೆ ಒಟ್ಟು ನಾವು DC ಅವ್ರು ತಗೊಂಡೋಗಿ ಅತಿ ಶೀಘ್ರದಲ್ಲಿ ಚಾಪ್ಟರ್ 2 ಅಲ್ಲಿ ನಾವು ಕೊಡ್ತೀವಿ.
ಒಂದು ವಾರ.
ಬಟ್ ನಾವಿಷ್ಟೇ ಹೇಳೋದು, ನಮ್ಮೂರ ಶಾಂತಿ ಊರ, ಬಸವಣ್ಣನ ಊರ, ಬಸವನ ಬಾಗೇವಾಡಿ ಮನಗುಳಿ ಎರಡೂ ಬೇರೆ ಅಲ್ಲ. ಸೊ ಆ ನಾವೆಲ್ಲರೂ ಶಾಂತಿಯಿಂದ, ನಮ್ಮೂರ ಹಿರಿಯರ ಪ್ರಮುಖರು ಹೇಳ್ತಾರೆ ಶಾಂತಿಯಿಂದ ಬಾಳೋಣ ಅಂತೇಳಿ, ನಾವು ಶಾಂತಿಯಿಂದ ಇದ್ದೀವಿ. ದಯವಿಟ್ಟು ನಾವು ಶಾಂತಿಯಿಂದ ಇರೋಕ್ಕೆ ಅವು ಅನುಕೂಲ ಮಾಡಿಕೊಡ್ಬೇಕಂತ ಅವ್ರಿಗೆ ನಾ ಈ ಮುಖಾಂತರ ಅವ್ರಿಗೆ ಹೇಳ್ತಾ ಇದ್ದೀನಿ. ಊರಿನ ಜನನೂ ತಪ್ಪಾಗಿ ತಿಳ್ಕೊಬೇಡ್ರಿ. ನಾವೇನೂ ಮಾಡಿಲ್ಲ. ನಾವು ಏನೇ ಹೇಳಿದೀವಿ ಅಂದ್ರೆ ಅವ್ರು 4 ಜನ ಎತ್ತಿಲ್ಲ, ಅವ್ರು ಎತ್ತಿಲ್ಲ ಅಂದ್ರೆ ಅದನ್ನ ಕನ್ಸಿಡರ್ ಮಾಡಿ ಟರಾವ್ ಬರೀರಿ ಅಂತ ನಾವು ಹೊರಗಡೆ ಬಂದು ಕೂತವ್ರು ವಾಪಸ್ ನಿಖಿಲ್ ಅಧಿಕಾರಿಗಳು ಏನು ಚೀಫ್ ಆಫೀಸರ್ ಇದಾರಲ್ಲ ಹಾಗೂ PSI ಒಳಗಡೆ ಕರೆಯೋರ್ಗು ನಾವು ಏನ್ ಲಾಬಿಯಿಂದ ಪಟ್ಟಣ ಪಂಚಾಯತ್ ಹಿಂದ್ಗಡೆ ಕೂತಿದ್ದೀವಿ, ಆ ಲಾಬಿಯಿಂದ ನಾವು ಒಳಗಡೆನೆ ಹೋಗಿಲ್ಲ. ಆಮೇಲೆ ಕರೆದ್ಬಿಟ್ಟು ಟರಾವ್ ಪಾಸ್ ಓದಿ ಹೇಳುವವರೆಗೂ ನಾವು ಒಳಗೆ ಹೋಗಿಲ್ಲ. ಅಲ್ಲಿವರೆಗೂ ಅವರೇ ಎಷ್ಟು ಗಲಾಟೆ ಮಾಡ್ತಾ ಇದ್ರು, ಅವರೇ ಎಷ್ಟು ದಾಂಧಲೆ ಮಾಡ್ತಾರೆ, ಅದು ಕೂಡ ವಿಡಿಯೋ ಇದೆ,
CPM ಕೂಡ ಬಂದಿದೆ.
ಎಲ್ಲರೂ ಬಂದಿದ್ರು. ಸೊ ಇದನ್ನ ದಯವಿಟ್ಟು ಒಂದೇ ಕಡೆ ನೀವು ದಾಂಧಲೆ ಮಾಡೋದು ಅಂತ ಹೇಳ್ಬಾರ್ದು. ನೀವೇನ್ ಮಾಡಿದ್ರು ಅಂತ ನೀವು ತಿಳ್ಕೊ, ನಿಮ್ಮ ತಪ್ಪು ನಿಮ್ಗೆ ಅರಿವು ಆಗಿರ್ಲಿಕ್ಕೆ ನಾವೇನ್ ಮಾಡೋಕ್ಕಾಗತ್ತೆ? ನಿಮ್ಮ ಜೊತೆ ಬಂದವರೇ ನಿಮ್ಗೆ ಓಟ್ ಹಾಕ್ಲಿಕ್ಕೆ ನಾನೇನ್ ಮಾಡೋಕ್ಕಾಗತ್ತೆ? ನಾವೇನಾದ್ರೂ ಹೇಳಿದ್ವಾ ಹಾಕ್ಬೇಡ್ರಿ ಅವ್ರಿಗೆ ಓಟ್ ಅಂತ? ನಾವೇನು ಹೇಳಿಲ್ಲಲ್ಲ. ಇದನ್ನ ಅವರು ಗಮನದಲ್ಲಿ ಇಟ್ಕೋಬೇಕು. ಗಮನದಲ್ಲಿ ಇಟ್ಕೊಂಡು ನಮ್ಮ ಬಗ್ಗೆ ಜಗಳ ಮಾಡಾರ, ಗಲಾಟೆ ಮಾಡಾರ, ಆಟ ಬಂದವ್ರಂದ್ರೆ ದಯವಿಟ್ಟು ನಿಮಗೆ ಬೇಕಾದ್ರೆ ಎಲ್ಲಾ ಫೋಟೋಸ್ಗಳನ್ನು ಕೊಡ್ತೀವಿ. ಅವ್ರು ಎದ್ದು ನಿಂತು ಕೇಸಿಂದ ನಮ್ಮ ಸಭೆ ಅಧ್ಯಕ್ಷರಿಗೆ ಏನೇನೋ ಮಾತಾಡಕ್ ಹೋದಾಗ ನಾನು ಎದ್ದು ನಿಂತು, ಪ್ರದೀಪ್ ಎದ್ದು ನಿಂತು ಹೇಳಿದ್ದು ನಿಜ, ಸಭೆ ಅಧ್ಯಕ್ಷ ಸರಿಯಾಗಿ ಮಾತಾಡ್ರಿ ಅಂತ ಹೇಳಿದ್ದು ನಿಜ, ನಾವು ಮಾತಾಡಿದ್ದು ನಿಜ.
ಬೈದೇವ್ರಿ.